ಗಡಿ ಭಾಗದ ಜಿಲ್ಲೆಯಾದಂತಹ ಆ, ಕೋಲಾರದಲ್ಲಿ ನಾವು ಈ ನಶೆ ಮುಕ್ತ ಕೋಲಾರ ಅನ್ನೋ ಒಂದು ಅಭಿಯಾನವನ್ನು ಹಮ್ಮಿಕೊಂಡಿದ್ವಿ. ಈ ಒಂದು ನಿಟ್ಟಿನಲ್ಲಿ ಕಳೆದ ಮೂರು ವರ್ಷದಲ್ಲಿ ಆ, ನಾವು ಸುಮಾರು ನೂರ ಮೂವತ್ತೇಳು ಆ, ಗಾಂಜಾ ಪ್ರಕರಣಗಳನ್ನು ದಾಖಲು ಮಾಡ್ಕೊಂಡಿದ್ದೀವಿ. ಅದರಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅರವತ್ತ್ಮೂರು, ಇಪ್ಪತ್ತ್ನಾಲ್ಕರಲ್ಲಿ ಮೂವತ್ತೊಂಬತ್ತು ಹಾಗೂ ಇಪ್ಪತ್ತೈದು ಜುಲೈ ಆ, ಅಂತ್ಯಕ್ಕೆ ನಾವು ಮೂವತ್ತೇಳು ಕೇಸನ್ನು ಆಲ್ರೆಡಿ ದಾಖಲಿಸ್ಕೊಂಡಿದ್ದೀವಿ. ಇದರಲ್ಲಿ ಆ, ಸುಮಾರು ಇನ್ನೂರ ಐವತ್ತೊಂಬತ್ತು ಕೆ ಜಿ ಗಾಂಜಾವನ್ನು ಮತ್ತು ಸುಮಾರು one point eight K G ನಾವು ಎಮ್ ಡಿ ಎಮ್ ಎ ಅನ್ನು ಸೀಸ್ ಮಾಡಿದ್ದೀವಿ.
ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ನ್ಯೂ ಶ್ರೀ ವೇಣು ಟಿವಿಎಸ್ ಶೋರೂಮ್ ವತಿಯಿಂದ ಬಂಪರ್ ಆಫರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀ ವೇಣು ಟಿವಿಎಸ್ ಶೋರೂಮ್, ಬೈಪಾಸ್ ರಸ್ತೆ, ಕೋಲಾರ. ದೂರವಾಣಿ ಸಂಖ್ಯೆ ಒಂಬತ್ತು ಒಂಬತ್ತು ಎಂಟು ಆರು ಎಂಟು ಮೂರು ಮೂರು ಎಂಟು ಒಂಬತ್ತು ಒಂಬತ್ತು ಅಥವಾ ಒಂಬತ್ತು ಒಂಬತ್ತು ಎಂಟು ಆರು ಒಂಬತ್ತು ಮೂರು ಮೂರು ಎರಡು ಒಂಬತ್ತು ಒಂಬತ್ತು.
ಇದರಲ್ಲಿ ಪ್ರಮುಖವಾಗಿ ನಾವು ಇನ್ನೂರ ಎರಡು ಆರೋಪಿಗಳನ್ನು ಕೂಡ ದಸ್ತಗಿರಿ ಮಾಡ್ಕೊಂಡಿದ್ದೀವಿ. ಇದರಲ್ಲಿ ಕೇವಲ ಪೆಡ್ಲರ್ಸ್ ಒಬ್ಬರನ್ನೇ ಅಲ್ದಲೇ ಯಾರು ಆ, ಈ ಗಾಂಜಾವನ್ನು ಸೇವನೆ ಮಾಡ್ತಾರೆ, ಅವ್ರ ಮೇಲೂ ಕೂಡ ನಾವು ಈ ಕನ್ಸಂಪ್ಷನ್ ಕೇಸಸ್ನ ಹಾಕೋದಕ್ಕೆ ಆ, ಪ್ರಾರಂಭ ಮಾಡಿದ್ದೀವಿ. ಇದನ್ನು ನಾವು ಕಳೆದ ವರ್ಷ ನವೆಂಬರಿಂದ ಇದನ್ನು ಶುರು ಮಾಡಿಕೊಂಡು, ಯಾರ್ಯಾರು ಈ ಗಾಂಜಾ ಸೇವನೆ ಮಾಡ್ತಾರೆ ಅವ್ರ ಮೇಲೂ ಕೂಡ ನಾವು ಒಂದು ಕನ್ಸಂಪ್ಷನ್ ಕೇಸ್ನ ಹಾಕಿ ನಾವು ಅವ್ರಿಗೆ ಅರೆಸ್ಟ್ ಮಾಡಿಸೋ ವ್ಯವಸ್ಥೆನ ಮಾಡ್ತಾಯಿದ್ದೀವಿ. ಸೊ ಈ ಒಂದು ನಶೆ ಮುಕ್ತ ಕೋಲಾರ ಏನು ನಮ್ಮ ಅಭಿಯಾನ ಇದೆ, ಇದಕ್ಕೆ ನಮ್ಮ ಸಾರ್ವಜನಿಕರಲ್ಲಿ ನಾನು ವಿನಂತಿ ಮಾಡ್ಕೊಳೋದು, ಪೋಷಕರಲ್ಲಿ ವಿನಂತಿ ಮಾಡ್ಕೊಳೋದು, ದಯವಿಟ್ಟು ನಿಮ್ಮ ಮಕ್ಕಳ ಏನು ನಡವಳಿಕೆ ಇದೆ ಅದ್ರ ಬಗ್ಗೆ ಗಮನ ಹರಿಸಿ. ಅವರು ಯಾವ ರೀತಿ ಎಲ್ಲಿ ಹೋಗ್ತಾ ಇದ್ದಾರೆ, ಯಾರ ಜೊತೆ ಹೋಗ್ತಾ ಇದ್ದಾರೆ, ಇದ್ರ ಮೇಲೆ ನೀವು ಗಮನ ಹರಿಸಿದ್ರೆ ನಿಮಗೂ ಮಕ್ಕಳು ದಾರಿ ತಪ್ಪಿದ್ದನ್ನು ಪ್ರಿವೆಂಟ್ ಮಾಡ್ಬೋದು. ಆ, ಇದೇ ನಿಟ್ಟಿನಲ್ಲಿ ನಾವು ಎಲ್ಲ ಶಾಲೆಗಳಲ್ಲೂ ಕೂಡ ಒಂದು ಆ್ಯಂಟಿ ಡ್ರಗ್ ಕಮಿಟಿಯನ್ನು ಎಸ್ಟಾಬ್ಲಿಷ್ ಮಾಡಿದ್ದೀವಿ. ಈ ಆ್ಯಂಟಿ ಡ್ರಗ್ ಕಮಿಟಿಯಲ್ಲಿ ಯಾವ್ಯಾವ ಇನ್ಫಾರ್ಮೇಷನ್ ಸಿಗುತ್ತೆ, ಆ ಇನ್ಫಾರ್ಮೇಷನ್ನ ಅಲ್ಲೇ ಇಮಿಡಿಯೇಟಾಗಿ ಪ್ರಿನ್ಸಿಪಲ್ಸು, ಟೀಚರ್ಸು ಮತ್ತು ಸ್ಟೂಡೆಂಟ್ಸು ಎಲ್ಲ ಶೇರ್ ಮಾಡಿ ಅವರು ನಮ್ಮ ಹತ್ರ ಆ, ಕಳಿಸ್ಕೊಡೋ ವ್ಯವಸ್ಥೆ ಮಾಡ್ತಾರೆ. ಅದ್ರ ಮೇಲೆ ನಾವು ಆ್ಯಕ್ಷನನ್ನು ಇನಿಷಿಯೇಟ್ ಮಾಡ್ತಾ ಇದ್ದೀವಿ. ಆ, ಆಮೇಲೆ ಈ ಆ್ಯಂಟಿ ಡ್ರಗ್ ಕಮಿಟಿಯಲ್ಲೇ ನಾವು ಒಂದು ಏನು ಅವೇರ್ನೆಸ್ ಪ್ರೋಗ್ರಾಮ್ಸನ್ನು ಏನು ಮಾಡಬೇಕು ಅಂತ ಒಂದು ಪ್ಲ್ಯಾನನ್ನು ಮಾಡಿಕೊಂಡು ಪ್ರತಿ ತಿಂಗಳು ಶಾಲಾ ಆವರಣದಲ್ಲಿ ಒಂದು ಅವೇರ್ನೆಸ್ ಪ್ರೋಗ್ರಾಮು ಮತ್ತು ಡಿ ಅಡಿಕ್ಷನ್ ವಿಚಾರವಾಗೂ ಕೂಡ ಹೆಲ್ತ್ ಇಂದ ಮತ್ತು ಪೊಲೀಸಿಂದ ಸೈಕಾಲಜಿಸ್ಟ್ ಕಳಿಸ್ಕೊಟ್ಬಿಟ್ಟು ಅವರು ಒಂದು ಸೆಷನನ್ನು ತೊಗೊಳೋ ಹಂಗೆ ನಾವು ಮಾಡ್ತಾಯಿದ್ದೀವಿ. ಆ, ಈ ನಿಟ್ಟಿನಲ್ಲಿ ನಾವು ಆ, ಸಾರ್ವಜನಿಕರಲ್ಲಿ ಮತ್ತೊಮ್ಮೆ ಆ, ವಿನಂತಿ ಮಾಡ್ಕೊಳೋದು, ದಯವಿಟ್ಟು ಏನೇ ಆ, ಈ ಗಾಂಜಾ ವಿಚಾರವಾಗಿ ನಿಮಗೆ ವಿಚಾರ ಗೊತ್ತಿದ್ರು ಅದನ್ನು ಇಮಿಡಿಯೇಟಾಗಿ ಪೊಲೀಸ್ ಜೊತೆ ನೀವು ಆ, ಹಂಚ್ಕೊಂಡು ಶೇರ್ ಮಾಡಿ. ಆ, ಒಂದು ನಶೆ ಮುಕ್ತ ಕೋಲಾರವನ್ನು ನಾವೆಲ್ಲರೂ ಸೇರಿ ಕೈ ಜೋಡಿಸಿ ಒಟ್ಟಿಗೆ ಮಾಡೋಣ ಅಂತ ನಿಮ್ಮಲ್ಲಿ ನಾನು ವಿನಂತಿ ಮಾಡ್ತಾ ಇದ್ದೀನಿ.